ಸದಾ ಎನಗಿರಲಿ ತಾಯಿಯೇ ನಿನ್ನ ಕರುಣೆ ಸದಾ ಎನಗಿ.
ಸಿಂಧನೂರು ತಾಲೂಕು ಅಂಬಾ ಮಠಕ್ಕೆ ಜಾತ್ರೆಗೆ ಬಂದಿದ್ದೀವಿ. ಇದೇ ಜಾತ್ರೆಯಲ್ಲಿ ನಮ್ಮ ಆ, ಸಿದ್ದರಾಂಪುರ ತಾತನವರು, ಅಂದರೆ ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಸಿದ್ದರಾಂಪುರ ಸಿರಿಗೇರಿ ಪಕ್ಕದಲ್ಲಿರೋ ಸಿದ್ದರಾಂಪುರ ಮಠದಿಂದ ನಲವತ್ತೆರಡನೇ ವರ್ಷದ ಭಕ್ತಿಯ ಜ್ಞಾನ ದಾಸೋಹ ಸೇವಾ ಕಾರ್ಯಕ್ರಮ ಇರುತ್ತದೆ. ಬನ್ನಿ, ನಾವೀಗ ನಾವು ಹಿಂದ್ಗಡೆ ಕಾಣ್ತಿರೋದು ಸಿಂಧೂರಿಂದ ಬರೋಂಥ ದಾರಿ. ಬ- ಈ ಕಡೆ ಬಂದರೆ ನಮಗೆ ಅಂಬಾ ಮಠ ಸಿಗುತ್ತೆ. ಕಡೆ ನಮ್ಮ ಬೆನ್ನಿಂದ ಇದೆ. ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಪೂಜ್ಯ ಗುರುಗಳು ಏರ್ಪಡಿಸಿದ್ದಾರೆ. ಚಿದಾನಂದ ಅವಧೂತರು, ಸ- ಚಿದಾನಂದ ತಾತನವರು ಏರ್ಪಡಿಸಿದ್ದಾರೆ. ಬನ್ನಿ, ಈ ಅನ್ನದಾಸೋಹ ಕಾರ್ಯಕ್ರಮವನ್ನು ನೋಡೋಣ. ಬನ್ನಿ, ಒಳಗಡೆ ಹೋಗೋಣ ಸ್ನೇಹಿತರೆ, ಏನಿದೆ ಅಂತ ನೋಡೋಣ. ಕಟ್ಟರ ತಾತನವರು ಹಾಗೂ ಚಿದಾನಂದ ತಾತನವರು ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕು ಸೋಮಲಾಪುರ ಗ್ರಾಮ ಸುಕ್ಷೇತ್ರ ಅಂಬಾದೇವಿ ಜಾತ್ರಾ ಮಹೋತ್ಸವ ಪ್ರಯುಕ್ತವಾಗಿ ಸಿದ್ಧಿ ಪರ್ವತ ಜಗ ಜಗಳಾಂಬಾದೇವಿ ಕ್ಷೇತ್ರದ ಸಿದ್ದೇಶ್ವರ ತಾತನವರ ನೂತನ ಮಹಾಮಠದಲ್ಲಿ ನಲವತ್ತೆರಡನೇ ವರ್ಷದ ಭಕ್ತಿಯ ಜ್ಞಾನ ಅನ್ನ ದಾಸೋಹ ಸೇವಾ ಕಾರ್ಯಕ್ರಮ ನೋಡಿ, ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶನಿವಾರದಿಂದ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಗುರುವಾರದವರೆಗೆ ಇರುತ್ತದೆ. ಹಾಗೆ ವಿಶೇಷವಾಗಿ ದಿನಾಂಕ ಐದು ಒಂದು ಇಪ್ಪತ್ತಾರು ಸೋಮವಾರದಂದು ಮಠದ ವತಿಯಿಂದ ಪೂರ್ಣ ಕುಂಭೋತ್ಸವ ಹಾಗೂ ಸಿದ್ದೇಶ್ವರ ತಾತನವರ ಭಾವಚಿತ್ರ ಮೆರವಣಿಗೆ, ಹೋಮ ಹವನ, ಗುರು ಚರಾರ ಮೂರ್ತಿಗಳು ಆ, ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಬರ್ರಿ, ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನಾವು ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಈ ಅಂಬಾದೇವಿ ಜಾತ್ರೆಯಿಂದ ಬರತಕ್ಕಂಥದ್ದು ಇದು. ಜಾತ್ರೆ ಮುಗಿದು ಎರಡನೇ ದಿನಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಅನ್ನದಾಸೋಹ ಏರ್ಪಡಿಸಿದ್ದಾರೆ. ಈ ಕೆಳಭಾಗದಲ್ಲಿ ಅನ್ನದಾಸೋಹ, ನೀರಿನ ವ್ಯವಸ್ಥೆ ಎಲ್ಲ ಇದೆ. ನೋಡಿ, ಇಲ್ಲಿ ಟೆಂಟ್ ಹಾಕಿದ್ದಾರೆ. ಈಗ ಹೊಸದಾಗಿ ತಾನೇ ಗ್ರಿಲ್ ಹಾಕಿ ಮಾಡಿದ್ದಾರೆ ಎಲ್ಲ ನೀಟಾಗಿ. ಈ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಹೋಗೋಣ ಬನ್ನಿ ಒಳಗಡೆ. ದೇವರ ಕೃಪೆಯ ಪಾತ್ರ ಆಗೋಣ ಬನ್ನಿ. ಜೈ ಅಂಬಾದೇವಿ. ನೋಡಿ, ಅಲ್ಲಿ ನೀರಿನ ಟ್ಯಾಂಕರ್ ವ್ಯವಸ್ಥೆ ಕೂಡ ಇದೆ, ಅನ್ನದಾಸೋಹದ ವ್ಯವಸ್ಥೆ ಇದೆ. ಬನ್ನಿ ಸ್ನೇಹಿತರೆ, ಕೆಳಗಡೆ ಹೋಗೋಣ. ಇಲ್ಲಿ ಪ್ಲೇಟ್ ತಗೊಂಡು ಅಲ್ಲಿ ನೀರಿನ ವ್ಯವಸ್ಥೆ ಇದೆ. ಅಲ್ಲಿ ನೀರಲ್ಲಿ ಪ್ಲೇಟ್ ತೊಳ್ಕೊಂಡು ಈ ದಾಸೋಹಕ್ಕೆ ಹೋಗೋದು. ಬನ್ನಿ, ದಾಸೋಹದ ಒಳಗಡೆ ಹೋಗೋಣ. ನೋಡಿ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹೊಸದಾಗಿ ಕೆಬ್ಬಣದ್ದು ಇದು ಮಾಡಿಸಿದ್ದಾರೆ ತಾತನವರು ಈ ವರ್ಷ.
ಅಲ್ಲ, ಆದ್ರ ಇವ್ರನ್ನ ಚಾಣರಲ್ಲ ಇದ್ರ ಅದ್ರಾಗ ಇಟ್ಟು ಓಡಿ ಬಂದಾರ. ಒಂದಿ ಗಾಡಿಯಾಗ ಇಟ್ಟು ಬಂದ್ರೆ ಹೆಂಗ?
ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಸಪ್ರೇಟ್ ಲೈನ್ ಮಾಡಿದ್ದಾರೆ. ಉಗ್ಗಿ ಉಗ್ಗಿ ಮತ್ತು ಕಾಯಿ, ಬದನೆಕಾಯಿ ನೀಡ್ತಾರೆ. ಪಕ್ಕದಲ್ಲೇ ಅನ್ನದ ಕೌಂಟ್ರ್ ಇದೆ, ಅನ್ನ ಸಾಂಬಾರಿದೆ. ಬನ್ನಿ ನೋಡೋಣ ವ್ಯವಸ್ಥೆ ಹೇಗಿದೆ ಅಂತ. ನೋಡಿ, ಎಷ್ಟು ಸುಸಜ್ಜಿತವಾಗಿ ಮಾಡಿದ್ದಾರೆ. ಯಾವುದೇ ಥರದ ನೂಕು ನುಗ್ಲಿಲ್ದಂಗೆ ಮಾಡಿದ್ದಾರೆ. ಇದೇ ವರ್ಷ ಈ ಎಲ್ಲ ಹೊಸದಾಗಿ ಮಾಡಿಸಿದ್ದಾರೆ ತಾತನವರು.
ಎಂಟೇನ ರಾತ್ರಿ ಹತ್ತು ಹನ್ನೆರಡರ ತನ.
ನೋಡಿ ಸ್ನೇಹಿತರೆ, ಉಗ್ಗಿ ವ್ಯವಸ್ಥೆ ಇದೆ ಇದು. ನೋಡಿ, ಇಲ್ಲಿ ಉಗ್ಗಿಯ ದಾಸೋಹ ಇದೆ. ನೋಡಿ, ಈ ಉಗ್ಗಿ ಇದು ಬೆಲ್ಲದಿಂದ ಮಾಡಿರ್ತಾರೆ. ನೋಡಿ, ಅದ್ರ ಪಕ್ಕದಲ್ಲೇ ಬದನೆಕಾಯಿ ಕೂಡ ಇದೆ, ಸಾಂಬಾರಿದೆ.
ಇಲ್ಲ ಐತೆ ಬದ್ನೆಕಾಯಿ, ಇಲ್ಲ ಐತೆ ಸಾಕು.
ಅದೇ ರೀತಿ ಇಲ್ಲಿ ಅನ್ನ ಕೂಡ ಇಟ್ಟಿದ್ದಾರೆ.
ಇಲ್ಲ ಐತೆ ಹುಗ್ಗಿ ಐತಿಲ್ಲ.
ನೋಡಿ, ಎಲ್ಲ ರೆಡಿಯಾಗಿದೆ. ಪ್ರಸಾದದ ಸೇವೆ ನಡೀತಾ ಇದೆ.
ಇಲ್ಲ ಐತೆ.
ಐತೆ.
ನೋಡಿ, ಭಕ್ತಿಯ ಸೇವೆ ಮಾಡ್ತಿದ್ದಾರೆ ಭಕ್ತಾದಿಗಳು. ಇದು ಹುಗ್ಗಿ ಪಾಯಸ.
ಮಲ್ಲೆ.
ಹಾ ನೋಡಿ ಸ್ನೇಹಿತರೆ, ಇಲ್ಲಿ ಪಾಡ್ ಸೀಳ್ತಾ ಇದ್ದಾರೆ. ಅಂದ್ರೆ ಈ ಮಹಾದಾಸೋಹಕ್ಕೆ ಅಡಿಗೆ ಮಾಡೋದಕ್ಕೆ ಕಟ್ಟಿಗೆ ಬೇಕಲ್ವಾ, ಅದಕ್ಕಾಗಿ ನೋಡಿ ಇದ್ರ ಪಕ್ಕದಲ್ಲಿ ನೋಡಿ ಎಷ್ಟು ದೊಡ್ಡ ಡೇಕ್ಸಿ ಇದೆ ನೋಡಿ. ಮಹಾದಾಸೋಹದ ಕಟ್ಟಿಗೆ ಕೂಡ ಕಟಿಂಗ್ ಮಾಡ್ತಿದ್ದಾರೆ ಮಿಷಿನ್ ಇಂದ. ಅದೇ ರೀತಿಯಾಗಿ ನೋಡಿ ಸಾಂಬಾರ್ ರೆಡಿ ಆಗಿದೆ. ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ ರಾಂಪುರದ ತಾತರು, ಚಿದಾನಂದ ತಾತರು. ನೋಡಿ ಇಲ್ಲಿ ಸೆಂಟಲ್ಲಿ ಇಟ್ಟಿದ್ದಾರೆ. ಬಹಳ ಸ್ಪಷ್ಟವಾಗಿ ನೋಡ್ಬೋದು. ಬಹಳ ಚೆನ್ನಾಗಿ ಇಟ್ಟಿದ್ದಾರೆ ಸ್ಪೇಸು. ಯಾವುದೇ ತರದ ಗೊಂದಲಗಳು ಇಲ್ಲ ಇಲ್ಲಿ.
ಸದ್ಗುರು ಸಿದ್ದಯ್ಯ ತಾ ಸ್ವಾಮಿಗಳವರು ಜಂಗಮ ಕ್ಷೇತ್ರ ಬ್ರಹ್ಮನ ಮಠ ಹಿರೇ ಹಿರೇಮಠ
ಸಿದ್ದರಾಮಪ್ಪ
ಸಿದ್ದರಾಂಪುರ ಇವರು ಮೊದಲು ಮೂಲ ಮಠದವರು ಇವರು.
ಓಕೆ,
ಇವ್ರ ತರುವಾಯ ಚಿದಾನಂದ ತಾತನವರು, ಅವ್ರ ತರುವಾಯಿ ಅವ್ರ ಮುಖಾಂತರ ಈ ದಾಸೋಹ ನಲವತ್ತೆರಡನೇ ವರ್ಷ
ಹಾ
ಕಾರ್ಯಕ್ರಮ ನೀವು ನಡೆಸಿರಿ.
ಕಾರ್ಯಕ್ರಮವನ್ನು ನಾ ಅವರು ನಡೆಸ್ಕೊಂತ ಬಂದಿದ್ದಾರೆ.
ಹೇಳ್ರಿ.
ಈಗಲೂ ಮುಂದೆ ಹಂಗೆ ನಡೆಸ್ತಾ ಇದ್ದಾರೆ. ಅವ್ರ ತರುವಾಯ ನಾಳೆ ಮೂರೇ ಇದು ಜಾತ್ರೆ ಆದ ಮೂರು ದಿವಸಕ್ಕೆ ಅವ್ರ ಕುಂಭೋತ್ಸವ ಇದೆ.
ನಾಳೆ ತುಂಬೋತ್ಸವ ಐತೆ.
ಎಲ್ಲ ನೂರ ಒಂದು ಕುಂಭಗಳು, ನೂರ ಹನ್ನೊಂದು ಕುಂಭಗಳು, ಮತ್ತು ಇಲ್ಲೆಲ್ಲಿಂದ ಜಾ ಇದು ಟ್ಯಾಕ್ಟ್ರಿ ಮೂಲಕ ತಾತನವ್ರನ್ನ ಮೆರವಣಿಗೆ ಮಾಡ್ಕೊಂತ ಹೋಗಿ ಡೊಳ್ಳು, ಸಮಾಳ, ಕಾಸಿ, ವೀರಗಾಸಿ ಅವೆಲ್ಲ ಒಟ್ರ ಮೂಲ ಮೂಲಕ ಅವರು ಸೇವೆ ಮಾಡ್ಕೊಂಡು ಅಮ್ಮ ಮಠಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಬಂದು ಐದನೇ ದಿವ್ಸಕ್ಕೆ ಆರನೇ ದಿವ್ಸಕ್ಕೆ ಮತ್ತೆ ದ ಸಾದರ ಕುಂಭ ಅಂತ ಮಾಡ್ತಾರೆ.
ನೂರ ಹನ್ನೊಂದು.
ಸಾದರ ಕುಂಭಗಳಿಗೆ ಎಲ್ಲ ಥರದ ಅವರು ಸಾಧುಗಳೇನಿರ್ತಾರೆ ಅವ್ರನ್ನೆಲ್ಲ ಕರೆಸಿ ಅವರಿಗೆ ಬೇಕು ಬೇಕಾದ ಬೇಡವಾದ ಭೋಜನ ಕೊಟ್ಟು ಅವ್ರು ಸಂತೃಪ್ತಿ ಮಾಡಿ ಕಳಿಸ್ತಾರೆ ಇವರು. ವರ್ಷಾಲಿ ನಲ್ವತ್ತೆರಡು ವರ್ಷ ಆಯ್ತು ಈಗ ಆ ತಾತನವ್ರ ತರುವಾಯ ಅಲ್ಲಿಂದ ಬಂದಿದೆ, ನಲ್ವತ್ತೆರಡು ವರ್ಷದಿಂದ ಇದೇ ಸೇವೆ ಮಾಡ್ಕೊಂತ ಅವ್ರು ಬಂದಿದ್ದಾರೆ.
ಇದನ್ನ ಎಷ್ಟು ದಿನ ಇರುತ್ತೆ?
ಇನ್ನು ನಾಳೆ ಎಂಟನೇ ತಾರೀಕುವರೆಗೆ ಇರ್ತತ್ರಿ.
ಆಯ್ತು, ಧನ್ಯವಾದಗಳು.
ನಾಳೆ ಗೋ ಕುಂಭೋತ್ಸವ ನಾಳೆ ಪ್ರಾರಂಭ ಇರುತ್ತೆ. ಅದ್ರಾಗ ಐತೆ ನೋಡು.
ಆಯ್ತು.
ನಿನ್ನೆ ಜಾತ್ರೆ ಪ್ರಯುಕ್ತ ಒಂದೂವರೆ ಕ್ವಿಂಟಲ್ ಹುಗ್ಗಿ,
ಹಾಂ ಹ್ಞೂ
ಎಂಟು ಕ್ವಿಂಟಲ್ ಅನ್ನ ಬೆಳಗ್ಗೆ, ಸಾಯಂಕಾಲ ಮತ್ತೆ ಒಂದು ಕ್ವಿಂಟಲ್ಲು ಕೇಸರಿ ಬಾತು, ಮತ್ತು ಒಂದೂವರೆ ಕ್ವಿಂಟಲ್ಲು ರೈಸ್, ಆಮೇಲೆ ಬೆಳಗ್ಗೆ ಉಪ್ಪಿಟ್ಟು ಇವತ್ತು ಬೆಳಗ್ಗೆ ಮಾರ್ನಿಂಗ್, ಮತ್ತು ಈಗ ಒಂದು ಕ್ವಿಂಟಲ್ಲು ಗೋಧಿ ನುಚ್ಚು ಹುಗ್ಗಿ, ಆಮೇಲೆ ಇದು ಅನ್ನ ಐದು ಕ್ವಿಂಟಲ್ ಅನ್ನ ದಿವಸ.
ಹ್ಞೂ
ನಾಳೆ ಇದು ಯಾವಾಗಪ್ಪ ಮೂರನೇ ತಾರೀಕು ಶನಿವಾರದಿಂದ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭಗೊಂಡು ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದವರೆಗೆ ಹೀಗೆ ಜರುಗುತ್ತದೆ. ಸೂಚನೆ: ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೆರಡು ಸೋಮವಾರದಂದು ಶ್ರೀ ಮಠದ ವತಿಯಿಂದ ಪೂರ್ಣ ಕುಂಭೋತ್ಸವ ಮೆರವಣಿಗೆ ಮತ್ತು ಹೋಮ ಹವನ ಕಾರ್ಯಕ್ರಮಗಳು ಸಂಜೆ ನಾಲ್ಕು ಗಂಟೆಗೆ ಜರುಗುವು. ಶ್ರೀ ಶ್ರೀ ವಿಜಯಾಬ್ದಿ ಶ್ರೀ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತೇಳನೇ ಶ್ರೀ ವಿಶ್ವಾಸನಾಮ ಸಂವತ್ಸರ ಪುಷ್ಯಮಾಸೆ ಶುಕ್ಲ ಪಕ್ಷದ ಕಾಯಕ ಯೋಗಿ ಪೂಜ್ಯ ಶ್ರೀ ಚಿದಾನಂದ ತಾತನವರು ಜಂಗಮ ಕ್ಷೇತ್ರ ಬ್ರಹ್ಮನ ಹಿರೇಮಠ ಶ್ರೀಗೇರಿ ಸಿದ್ದರಾಂಪುರ ಸಿರುಗುಪ್ಪ ತಾಲೂಕು ಬಳ್ಳಾರಿ ಜಿಲ್ಲಾ ಪೂಜ್ಯರ ನೇತೃತ್ವದಲ್ಲಿ ಸಿದ್ಧಪರ್ವತ ಶ್ರೀ ಅಂಬಾದೇವಿಯ ಜಾತ್ರೆ ಪ್ರಯುಕ್ತ ನಲವತ್ತೆರಡನೇ ವರ್ಷದ ಭಕ್ತಿ ಜ್ಞಾನ ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಪೂರ್ಣ ಕುಂಭೋತ್ಸವ ಶ್ರೀ ಸಿದ್ದೇಶ್ವರ ತಾತನವರ ಭಾವಚಿತ್ರದ ಮೆರವಣಿಗೆ ಒಂದು ಹೋಮ ಹವನ ಕಾರ್ಯಕ್ರಮ, ಸುಮಂಗಲಿಯರಿಗೆ ಉಡಿತುಂಬ ಮತ್ತು ತೊಟ್ಟಿಲ ಸೇವೆ ಹಾಗೂ ಇನ್ ನಾಡಿನ ಹರಗುರು ಚರಮೂರ್ತಿಗಳಿಗೆ ತುಲಾಭಾರ ಸೇವೆ ಹಾಗೂ ಸನ್ಮಾನ, ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶ್ರೀ ಚಿದಾನಂದ ತಾತನವರು ನಲವತ್ತೆರಡು ವರ್ಷದಿಂದ ಹೀಗೆ ನಡೆಸಿಕೊಂಡು ಬರುತ್ತಿದ್ದಾರೆ.
ಇದು ಎರಡು ಕ್ವಿಂಟಲ್ದು.
ಹಾಂ.
ಇದು ಇಂಥವು ಎರಡು ಸಾಂಬಾರು ಮಾಡ್ತೀವಿ.
ಹಾಂ.
ಇದು ಬದನೆಕಾಯಿ ಮಾಡ್ತೀವಿ, ಒಂದು ಒಂದೂವರೆ ಕ್ವಿಂಟಲ್ದು ಅದು.
ಹ್ಞೂ.
ಆ ಹುಗ್ಗಿ ಬಂದು ಅಲ್ಲಿದೆ, ಅದು ಮೂರು ಕ್ವಿಂಟಲ್ ಹುಗ್ಗಿ. ಸಾಂಬಾರು ರೈಸ್ ಮಾತ್ರ ಅಲ್ಲಿ ನಮ್ಮ ಮಾಡ್ಯೋದು ಹಾಕೋದು ಅದನ್ನು ಎಲ್ಲ.
ಹ್ಞೂ.
ನಿನ್ನೆ ನಿನ್ನೆನೇ ಒಂದು ಇಪ್ಪತ್ತು ಕ್ವಿಂಟಲ್ ಹೋಗಿದೆ ರಾತ್ರಿ ಎಲ್ಲ.
ಹ್ಞೂ.
ಇವತ್ತು ಐದು ಕ್ವಿಂಟಲ್ ಆಯ್ತು ಇಷ್ಟೊತ್ತಿಗೆ.
ಆಯಿತು, ದಾಸೋಹಕ್ಕೆ ಸಿದ್ಧವಾಗಿದೆ ನೋಡಿ. ಈಗ ಮಧ್ಯಾಹ್ನದ ಹೊತ್ತಿಗೆ ಖಾಲಿಯಾಗಿ ಬಂದಿದೆ. ಸಿದ್ಧಂಗೆ ಮಾಡಿದಾಗ ಹೇಳ್ದಂಗೆ ನೋಡಿ, ಪ್ರಸಾದ ಸೇವೆ ವಿತರಿಸಿದ್ದಾರೆ ಬಂದಂಥ ಭಕ್ತಾದಿಗಳಿಗೆ. ಇದೇ ರೀತಿ ಐದು ದಿನಗಳ ಕಾಲ ನಡೆಯುತ್ತದೆ. ತಾತನ ದಾಸೋಹಕ್ಕೆ ಬಂದಂಥ ಜನ ಭಕ್ತಿಯ ಪ್ರಸಾದವನ್ನು ಸವಿಸ್ತಾ ಇದ್ದಾರೆ ನೋಡಿ. ಪ್ರಸಾದ ಸೇವೆ ಹೀಗೆ ಸದಾಕಾಲ ನಡೀಲಿ ಅಂತ ಆಶಿಸುತ್ತಾ ನೋಡಿ, ತಾತನವರಿಗೆ ಇನ್ನೂ ಶಕ್ತಿ ಬರಲಿ, ದಾಸೋಹ ಮಾಡುವಂಥ ಶಕ್ತಿ ಕೊಡಲಿ ದೇವರು. ನೋಡಿ, ಇದು ಮೇನ್ ರೋಡು, ಮೇನ್ ರೋಡಿನ ಕೆಳಗಡೆನೆ ದಾಸೋಹ ಸೇವೆ ಇದೆ. ಬಂದಂಥ ಭಕ್ತಾದಿಗಳಿಗೆ ನೋಡಿ ದಾಸೋಹದ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಪಕ್ಕದಲ್ಲೇ ಚಿದಾನಂದ ಅವಧೂತರದ್ದು ಇದಿದೆ, ತಾತನವ್ರ ಬ್ಯಾನರ್ ಇದೆ. ಸಿದ್ದೇಶ್ವರ ತಾತನವರ ಫೋಟೋ ಇಟ್ಟು ಪೂಜೆ ಮಾಡಿದ್ದಾರೆ ನೋಡಿ. ಅವರು ದೇವಿ ಆರಾಧಕರು ಚಿದಾನಂದ ತಾತನವರು. ನೋಡಿ, ದಾಸೋಹ ಸೇವೆ ಹೀಗೆ ನಡೀಲಿ ಅಂತ ಹೇಳ್ತಾ ನೋಡಿ ಎಷ್ಟು ವ್ಯವಸ್ಥೆಯುತವಾಗಿ ಮಾಡಿದ್ದಾರೆ. ಅಂಬಾದೇವಿ ಜಾತ್ರೆಯಲ್ಲಿ ನಲವತ್ತೆರಡನೇ ವರ್ಷದ ಜ್ಞಾನ ದಾಸೋಹ ನೋಡಿ. ಸಿದ್ದೇಶ್ವರ ಸ್ವಾಮೀಜಿಗಳು ತಾತನವರು ಕಾಯಕ ಯೋಗಿ ಇದು ಚಿದ ಇದು ಕದಳಿವನ ಶ್ರೀ ಸಿದ್ದೇಶ್ವರ ತಾತನವರು. ನಮಸ್ಕಾರ ತಾತನರೇ, ಇದು ಇದು ಎಷ್ಟು ವರ್ಷದಿಂದ ಮಾ ಕಾರ್ಯಕ್ರಮ ಮಾಡ್ಕೊತ ಬರ್ತಿದ್ದೀರಿ?
ಹೇಳು ಹೇಳು. ಇದು ಸುಮಾರು ಇವಾಗ ನಲವತ್ತೇಳನೇ ವರ್ಷ ಇದು.
ನಲವತ್ತೆರಡು ವರ್ಷ.
ನಲವತ್ತೇಳನೇ ವರ್ಷ. ನಮ್ಮ ತಾತನವರು ಕದಳಿಯವರು ಸಿದ್ದೇ ಸಿದ್ದಯ್ಯ ತಾತನವ್ರು ಏನಾದ್ರಲ್ಲ, ಅವರು ಮೂಲ ಅಲ್ಲಿ ಬಿ ಒ ಪೈನ್ ಮಠದ ಹತ್ರ ಮಾಡ್ತಿದ್ರು.
ಹೌದು. ಓಕೆ.
ಅಲ್ಲಿ ಸುಮಾರು ವರ್ಷಗಳು ಮಾಡಿದ ನಂತರ ಆಮೇಲೆ ಚಿದಾನಂದ ಅವಧೂತರ ಮಠ ಐತಲ್ಲ ಅಂಬಾ ಮಠದಲ್ಲಿ, ಚಿದಾನಂದ ಅವಧೂತರ ಮಠದಲ್ಲಿ ಸುಮಾರು ವರ್ಷಗಳು ಮಾಡಿದ ನಂತರ ಅದಾದ ನಂತರ ಇಲ್ಲಿ ಮುಕ್ಕುಂದಿ ಬಸವೇಶ್ವರ ಗುಡಿ ಹತ್ರ ಪಕ್ಕದಲ್ಲೇ ಐತಲ್ಲ, ಅಲ್ಲಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ.
ಹೌದು. ಹೌದು. ಹೌದು ಹೌದು ನೋಡಿದ್ವಿ. ಹೌದು.
ಅದಾದ ನಂತರ ಇಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷ ಆಗಿರ್ಬೋದು ಇಲ್ಲಿ ಈ ಸ್ಥಳದಾಗ ಮಾಡ್ತಾರೆ.
ಹದಿನೆಂಟು ವರ್ಷ ಇದೇ ಇದೇ ಸ್ಥಳದಲ್ಲಿ ಮಾಡೋದು.
ಇದು ನಮ್ಮಿಂದ ಪ್ರಾರಂಭ, ಇಲ್ಲಿ ಪ್ರಾರಂಭ.
ಹ್ಞೂ ರೀ.
ಎಲ್ಲ ಅಜ್ಜವರೆಲ್ಲ ಮಾಡ್ಕೊಂಬಂದಿದ್ರು ಇಲ್ಲೆಲ್ಲ.
ಹೌದು.
ಇಲ್ಲಿ ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು.
ಹೌದು.
ಇದು ನಲವತ್ತೇಳನೇ ವರ್ಷ ಜ್ಞಾನ ಅನ್ನ ದಾಸೋಹ ಕಾರ್ಯಕ್ರಮ.
ಇದು ಇದು ಎಷ್ಟು ದಿನದವರೆಗೆ ಇರುತ್ತೆ? ದಾ- ದಾಸೋಹ ಸೇವೆ ಎಷ್ಟು ದಿನದವರೆಗೆ ಇರುತ್ತೆ?
ಇದು ಏನು ತೇರು ಐತಲ್ಲ ಅಂಬಾ ಮಠದ ತೇರು, ಅದು ಕಳಸ ಇಳಿಸೋವರೆಗೆ ನಡೀತೈತೆ.
ಹೌದು. ಹೌದು. ಹೌದು.
ಅಂದರೆ ಒಂದು ಹತ್ತು ದಿವಸ ಆಗುತ್ತೆ ಇದು ಎಲ್ಲ.
ಹೌದು. ಹೌದು.
ಅಂದರೆ ಪ್ರಾರಂಭದಿಂದ ನಾವು ಯಾವತ್ತು ಬರ್ತೀವೋ ಜಾತ್ರೆ ಒಂದು ಎರಡು ದಿನ ಮೊದಲೇ ನಾವು ಬರ್ತೀವಿ ಇಲ್ಲಿ ಬಂದು, ಯಾಕಂದರೆ ವ್ಯವಸ್ಥೆ ಮಾಡ್ಕೊಳ್ಬೇಕಲ್ಲ, ಅದಕ್ಕಾಗಿ ಬಂದು ಯಾವತ್ತು ಇಲ್ಲಿ ಬರ್ತೋ ಹೊತ್ಲಿದ್ದ ದಾಸೋಹ ಪ್ರಾರಂಭ ಇರ್ತೈತೆ ಅದು ಬಂದಾಗ.
ಹೌದು. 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 ಹೌದು.
ಯಾಕಂದ್ರೆ ಮೊದಲಿಗೆ ಇಲ್ಲಿ ಯಾವ ದಾಸೋಹ ಇರೋದಿಲ್ಲ, ಇದೇ ಪ್ರಾರಂಭ ಇರ್ತೈತೆ.
ಹೌದು.
ಹಾಗಾಗಿ ಅವತ್ತಲಿದ್ದ ಪ್ರಾರಂಭ ಆಗ್ತೈತೆ.
ಹೌದು.
ಅದಾದ ನಂತರ ನಮ್ಮದೊಂದು ನಾಳಿದ್ದು ಅಂದರೆ ಶ್ರೀಮಠದ ಭಕ್ತರೆಲ್ಲರೂ ಇದಾರಲ್ಲ, ಆ ಶ್ರೀಮಠದ ವತಿಯಿಂದ ಹೋಮ ಹವನ ಕಾರ್ಯಕ್ರಮ ಇಲ್ಲಿಂದ ಅಂಬಾಮಠಕ್ಕೆ ಕುಂಭ ಹೋಗುತ್ತೆ.
ಹೌದು.
ಕುಂಭಗಳು ಸುಮಾರು ಸಹಸ್ರ ಸಂಖ್ಯೆಯಲ್ಲಿ ಬಳ್ಳಾರಿ ಜಿಲ್ಲಾದ್ಯಂತ ಮತ್ತು ಸಿಂಧನೂರು ಈ ಭಾಗದ ಎಲ್ಲ ಭಕ್ತರು ಜೊತೆಗೂಡಿ ಕಳಸ, ಕನ್ನಡಿ, ವೀರಗಾಸೆ, ನಂದಿಧ್ವಜ ಇವುಗಳ ಎಲ್ಲಗಳ ತೆಗೆದುಕೊಂಡೋಗಿ ಅಂಬಾದೇವಿಗೆ ತಾತನವರು ಭಾವಚಿತ್ರ ಅಂದರೆ ಮೆರವಣಿಗೆ ಮಾಡ್ತಕ್ಕಂಥದ್ದು.
ಹೌದು. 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 ಹೌದು.
ಮೆರವಣಿಗೆ ಮಾಡಿ ಅಲ್ಲಿ ಕಾಯಿ ಉಡಿಯಕ್ಕೆ ಎಲ್ಲ ಸಂತರ್ಪಣೆ ಮಾಡಿದ ನಂತರ ಇಲ್ಲಿಗೆ ಬಂದು ಹೋಮ ಯಜ್ಞಾದಿಗಳನ್ನು ಮತ್ತು ಇನ್ನೂ ಕೆಲವು ಹಲವಾರು ಸ್ವಾಮಿಗಳು ಸ್ವಾಮೀಜಿಗಳು ಆಗಮಿಸ್ತಾರೆ. ಅವರಿಂದ ಆಶೀರ್ವಚನ, ಆಶೀರ್ವಾದ, ಮಹಾಪ್ರಸಾದ ನಡೀತಕ್ಕಂಥದ್ದು. ಮತ್ತು ತದನಂತರ ನಾವು ಬುಧವಾರ ದಿನ ದಾಸರ ಒಂದು ಇದು ಮಾಡ್ತೀವಿ, ದಾಸೋಹ ಅಂದರೆ ಈ ಎಲ್ಲ ಸಾಧನೆ ಏನು ಬರ್ತಾರಲ್ಲ, ಸಾಧರು ಎಲ್ಲರೂ ಬಂದ ಮೇಲೆ ಕೊನೆಯ ದಿನ ದಾಸೋಹ ಮಾಡಿ ಬರ್ತಾ ರೊಟ್ಟಿ ಇನ್ನು ಅನೇಕ ಒಂದಂತಲ್ಲ ಎಲ್ಲ ದಾಸನಗಳು ಅಂದರೆ ರೊಟ್ಟಿ ಇರ್ಬೋದು, ಭರ್ತ ಇರ್ಬೋದು, ಆಮೇಲೆ ಕರಿಗಡುಬು ಎಲ್ಲ ರೀತಿಯಿಂದ ಮಾಡಿಸಿ ಅವ್ರಿಗೆ ಊಟ ಮಾಡಿಸಿ ಕೊನೆಯ ದಿನ ಕಳಸ ಇಳಿಸಿದ ನಂತರ ತಿರುಗಿ ಮರುದಿನ ನಾವು ಪ್ರಯಾಣ ಮಾಡ್ತೀವಿ ಶ್ರೀಮಠಕ್ಕೆ.
ಹೌದು. ಹ್ಞೂ. ಆಯ್ತು.
ಹ್ಞೂ ಸುಮಾರು ನಲವತ್ತೆರಡು ವರ್ಷಗಳ ಪರ್ಯಂತರವಾಗಿ ಈ ಜಾಗದಲ್ಲಿ ನಡ್ಕೊಂಬಂದದ್ದು.
ಆಯ್ತು.
ಅಂದರೆ ಈ ಜಾಗ ಅಂದರೆ ಅಂಬಾಮಠದ ಇದರಲ್ಲಿ ಆಗಿರ್ತಕ್ಕಂಥ ಇಲ್ಲಿ ಹದಿನೆಂಟು ವರ್ಷ ಆಯಿತು.
ಹಾಂ. ಹೌದು.
ಹದಿನೆಂಟು ವರ್ಷಗಳಿಂದ ನಡೀತೈತೆ. ಹ್ಞೂ ಸಹಸ್ರ ಸಂಖ್ಯೆಯಲ್ಲಿ ಎಷ್ಟೇ ಜನ ಬರಲಿ ಪ್ರಸಾದ ಅನ್ನ ಸಂತ ಇಡೀ ಜಾತ್ರೆಗೆ ನಡೀತಕ್ಕಂಥದ್ದು.
Thank you.